ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಕೈಕೊಟ್ಟು ಜನರು ರಾತ್ರಿ ಪರದಾಟವನ್ನ ನಡೆಸಿದ್ದಾರೆ. ರಾತ್ರಿ ಎಂಟು ಐವತ್ತರ ಸುಮಾರಿಗೆ ಶುರುವಾಗಿರುವಂತಹ ಸಮಸ್ಯೆ ಎಂಟು ಐವತ್ತಾರಕ್ಕೆ ಈ ಒಂದು ಸಮಸ್ಯೆ ಶುರುವಾಗಿರುವಂತದ್ದು. ಸುಮಾರು ಒಂದು ಗಂಟೆಗೂ ಹೆಚ್ಚು ಕಾಲ ಪರದಾಟವನ್ನ ಅನುಭವಿಸಿದ್ದಾರೆ ನೆಟ್ಟಿಗರು. ಜಗತ್ತಿನಾದ್ಯಂತ ಅಲ್ಲೋಲ ಕಲ್ಲೋಲವನ್ನ ಸೃಷ್ಟಿ ಮಾಡಿರುವಂತದ್ದು ಈ ಒಂದು ಸರ್ವರ್ ಡೌನ್ ಸಮಸ್ಯೆ. ಇನ್ನು ಮೆಟಾ ಸೋಷಿಯಲ್ ಮೀಡಿಯಾ ಸಂಸ್ಥೆಯ ಸರ್ವರ್ ಡೌನ್ ಆಗಿರುವಂತದ್ದು. ಯಾವ ಮೊಬೈಲ್ನಲ್ಲೂ ಕೂಡ ಫೇಸ್ಬುಕ್ ವರ್ಕ್ ಆಗ್ತಾ ಇರಲಿಲ್ಲ ಈ ಒಂದು ಗಂಟೆಗಳ ಅವಧಿಯಲ್ಲಿ. ಯಾವ ಮೊಬೈಲ್ನಲ್ಲೂ ಕೂಡ ಇನ್ಸ್ಟಾಗ್ರಾಮ್ ಓಪನ್ ಆಗ್ತಾ ಇರಲಿಲ್ಲ, ಯೂಟ್ಯೂಬ್, ಟ್ವೀಟ್, ಎಕ್ಸ್ ಕೂಡ ಓಪನ್ ಆಗ್ತಾ ಇರಲಿಲ್ಲ. ಜೊತೆಗೆ ಸಾಕಷ್ಟು ಸಂಕಷ್ಟವನ್ನ ಕೂಡ ಅನುಭವಿಸಿರುವಂತದ್ದು. ಪದೇ ಪದೇ ರಿಫ್ರೆಶ್ ಮಾಡಿದ್ರು ಕೂಡ ಲಾಗೌಟ್ ಆಗ್ತಾ ಇತ್ತು, ಪಾಸ್ವರ್ಡ್ ಮಿಸ್ ಮೆಸೇಜ್ ಆಗ್ತಾ ಇತ್ತು. ಸಮಸ್ಯೆಯ ಬಗ್ಗೆ ರಿಪೋರ್ಟ್ ಅನ್ನ ಕೂಡ ಈಗಾಗಲೇ ಮಾಡಿರುವಂತದ್ದು. ಮೂರು ಲಕ್ಷಕ್ಕೂ ಹೆಚ್ಚು ಫೇಸ್ಬುಕ್ ಬಳಕೆದಾರರು ಈ ಸಂಬಂಧವಾಗಿ ಕಂಪ್ಲೇಂಟ್ ಅನ್ನ ಕೂಡ ಮಾಡಿರುವಂತದ್ದು. ನಲವತ್ತೈದು ಸಾವಿರಕ್ಕೂ ಹೆಚ್ಚು ಇನ್ಸ್ಟಾ ಅಕೌಂಟ್ ದೂರುಗಳು ಕೂಡ ದಾಖಲಾಗಿರುವಂತದ್ದು ದೂರುದಾರರಿಂದ. ಇನ್ನು ತಾಂತ್ರಿಕ ಸಮಸ್ಯೆ ಸರಿಪಡಿಸಿರುವುದಾಗಿ ಇನ್ನು ಮೆಟಾದಿಂದ ಮಾಹಿತಿ ಕೂಡ ಇರುವಂತದ್ದು. ರಾತ್ರಿ ಹತ್ತು ಗಂಟೆಯ ನಂತರವಾಗಿ ಮತ್ತೆ ಯಥಾಸ್ಥಿತಿಗೆ ಎಫ್ ಬಿ ಇನ್ಸ್ಟಾಗ್ರಾಮ್ ಖಾತೆಗಳೇನಿದೆ ಅದು ಯಥಾಸ್ಥಿತಿಯಾಗಿ ವರ್ಕ್ ಆಗ್ತಾ ಹೋಯಿತು. ಅಂದ್ರೆ ಒಂದು ಗಂಟೆಗಳ ಅವಧಿಯಲ್ಲಿ, ಅಂದ್ರೆ ಎಂಟು ಐವತ್ತಾರಕ್ಕೆ ಇದು ಸಮಸ್ಯೆ ಶುರುವಾಗಿದ್ದು, ಆನಂತರವಾಗಿ ಒಂದು ಗಂಟೆಗಳ ಕಾಲ ನೆಟ್ಟಿಗರು ಪರದಾಟವನ್ನ ನಡೆಸ್ತಾ ಇದ್ರು, ಲಾಗೌಟ್ ಆಗ್ತಾ ಇತ್ತು. ಪಾಸ್ವರ್ಡ್ ಹಾಕಿದ್ರು ಅವ್ರಿಗೆ ಗೊಂದಲ ಆಗ್ಬಿಡ್ಬೇಕು ಅಷ್ಟರ ಮಟ್ಟಿಗೆ ಫೇಸ್ಬುಕ್ ನಲ್ಲಿ ರಾತ್ರಿ ಒಂದು ಗಂಟೆಗಳ ಸಮಯದಲ್ಲಿ ಈ ರೀತಿಯಾದಂತಹ ಪರದಾಟವನ್ನ ಅನುಭವಿಸಿರುವಂತದ್ದು. ಪಾಸ್ವರ್ಡ್ ಹಾಕಿದ್ರು ಕೂಡ ಓಪನ್ ಆಗ್ತಾ ಇಲ್ಲ, ಏನೇನೋ ಮೆಸೇಜ್ಗಳು ಬರ್ತಾ ಇರುವಂತದ್ದು, ಜೊತೆಗೆ ಲಾಗೌಟ್ ಆಗ್ತಾ ಇದೆ. ಕೆಲವರು ಅನ್ಕೊಳ್ತಾ ಇದ್ರು ಅಯ್ಯೋ ನೆಟ್ಟೇ ಇಲ್ವೇನೋ ಅದಕ್ಕೆ ಹಿಂಗ್ ಆಗ್ತಾ ಇರ್ಬೇಕು ಅಂತ ಹೇಳಿ ಕೆಲವರು ಅನ್ಕೊಳ್ತಾ ಇದ್ರು. ಆದ್ರೆ ಆ, ನಿಜವಾದ ಸ್ಥಿತಿ ಏನು ಅಂತಂದ್ರೆ ಯಾರಿಗೂ ಕೂಡ ವರ್ಕ್ ಆಗ್ತಾ ಇರ್ಲಿಲ್ಲ, ಬರೀ ಒಬ್ರಿಗೆ ಮಾತ್ರ ಅಲ್ಲ, ಜಗತ್ತಿನಾದ್ಯಂತ ಎಲ್ಲರೂ ಕೂಡ ಈ ಒಂದು ಸಮಸ್ಯೆಯನ್ನ ಅನುಭವಿಸಿರುವಂತದ್ದು ಸರ್ವರ್ ಡೌನ್ ಆದಂತಹ ಹಿನ್ನೆಲೆಯಲ್ಲಿ. ಇನ್ನು ಮೆಟಾ ಸೋಷಿಯಲ್ ಮೀಡಿಯಾ ಸಂಸ್ಥೆಯ ಸರ್ವರ್ ಡೌನ್ ಆಗಿರುವಂತದ್ದು, ಇದರಿಂದಾಗಿ ಸಾಕಷ್ಟು ಎಲ್ಲರೂ ಕೂಡ ಈಗ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಖಾತೆಯನ್ನ ಯೂಸ್ ಮಾಡುವಂತಹ ಬಳಕೆದಾರರೇ ಜಾಸ್ತಿ ಇರುವಂತದ್ದು. ಒಂದು ನಿಮಿಷ ಅದು ಕೈ ಕೊಟ್ಟರು ಕೂಡ ಏನೋ ಒಂಥರ ಅವ್ರಿಗೆ ಗೊಂದಲ ಕೂಡ ಸೃಷ್ಟಿ ಆಗ್ಬಿಡುತ್ತೆ. ಅದರಲ್ಲೂ ಕೂಡ ಒನ್ ಅವರ್ ಇರ್ಲಿಲ್ಲ ಅಂತಂದ್ರೆ ಸಾಕಷ್ಟು ಗೊಂದಲಕ್ಕೂ ಕೂಡ ಈಡಾಗಿದ್ರು. ಸೊ ಏನ್ ಆಯ್ತು, ಅಥವಾ ಪಾಸ್ವರ್ಡ್ ರಾಂಗ್ ಆಗಿ ನಾನು ಹಾಕ್ತಾ ಇದ್ದೀನಿ, ಅಥವಾ ನೆಟ್ ಇಲ್ವಾ, ಈ ರೀತಿಯಾಗಿ ಸಾಕಷ್ಟು ಗೊಂದಲಕ್ಕೂ ಕೂಡ ನೆಟ್ಟಿಗರು ಒಳಗಾಗಿದ್ರು. ಯಾವ ಮೊಬೈಲ್ನಲ್ಲೂ ಕೂಡ ರಾತ್ರಿ ಫೇಸ್ಬುಕ್ ಜೊತೆಗೆ ಇನ್ಸ್ಟಾಗ್ರಾಮ್ ಅಕೌಂಟ್ ಓಪನ್ ಆಗ್ತಾ ಇರಲಿಲ್ಲ. ಅಕಸ್ಮಾತ್ ಓಪನ್ ಮಾಡ್ಲಿಕ್ಕೂ ಹೋದ್ರೂ ಕೂಡ ಅದು ಲಾಗೌಟ್ ಅಂತ ಹೇಳಿ ಕೂಡ ತೋರಿಸ್ತಾ ಇತ್ತು. ಆ ನಂತರವಾಗಿ ಹತ್ತು ಗಂಟೆಯ ನಂತರವಾಗಿ ಎಲ್ಲವೂ ಕೂಡ ಯಥಾಸ್ಥಿತಿಗೆ ಬಂತು.